ನಾಡಪ್ರಭು ಕೆಂಪೇಗೌಡ ಜಯಂತಿ ಪ್ರಯುಕ್ತ ಇಂದು ಕರೇಸಂದ್ರ ವಾರ್ಡ್ ಮೋನೋಟೈಪ್ ಬಳಿ ಇರುವ ಶ್ರೀ ಕೆಂಪೇಗೌಡರ ಪುತ್ಥಳಿಗೆ ರಾಜ್ಯ ಹಿಂದುಳಿದ ವರ್ಗದ ಕೋಶಾಧ್ಯಕ್ಷರು, ಬಿಜೆಪಿ ಹಾಗೂ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಶ್ರೀ ಎಎಚ್ ಬಸವರಾಜುರವರು ಹಾಗೂ ಜಯಭಾರತ ರಕ್ಷಣಾ ವೇದಿಕೆಯ ಬೆಂಗಳೂರು ನಗರ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ರವರು ಮಾಲಾರ್ಪಣೆ ಮಾಡಿ ಸಿಹಿ ಹಂಚುವ ಮೂಲಕ ಆಚರಿಸಿದರು.
ಕೋಲು ಬಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲ.
ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಿರ್ಮಾಪಕರು, ಅವರ ಇವತ್ತು ಜಯಂತ್ಯೋತ್ಸವವನ್ನು ಇಡೀ ಬೆಂಗಳೂರು ಮಹಾನಗರ ಪಾಲಿಕೆ ಜನಪ್ರತಿನಿಧಿಗಳಿದ್ದಾಗ ಪ್ರತಿ ನೂರ ತೊಂಬತ್ತೆರಡು ವಾರ್ಡ್ಗಳಲ್ಲಿ ಆಚರಿಸುವಂಥ ಸಂಭ್ರಮ ಇವತ್ತು ಬೆಂಗಳೂರಲ್ಲಿ ಕಾಣ್ತಾ ಇಲ್ಲ. ಕೇಂದ್ರ ಕಚೇರಿಯಲ್ಲಿ ವಿಜೃಂಭಣೆಯಿಂದ ಮೂರು ವರ್ಷ ಮೂರು ದಿನಗಳ ಕಾಲ ಕೆಂಪೇಗೌಡ ಜಯಂತಿ ನಡೀತಾ ಇತ್ತು, ಅದು ಮರೀಚಿಕೆ ಆಗಿದೆ. ಆದರೂ ಸಹಿತ ಕೆಂಪೇಗೌಡರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ಅವರು ಅವರ ಸೇವೆ ಈ ಒಂದು ಪದ್ಮನಾಭನಗರ ನಾಡಪ್ರಭು ಕೆಂಪೇಗೌಡ ಹಿತರಕ್ಷಣಾ ವೇದಿಕೆಯ ವತಿಯಿಂದ ನಮ್ಮ ವೆಂಕಟೇಶ್ ಅವರು ಈ ಕೆಂಪೇಗೌಡರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ನಮ್ಮನ್ನೆಲ್ಲ ಕರೆದು ಇವತ್ತು ಅವರ ಜಯಂತಿ ಇವತ್ತು ಆಚರಿಸ್ತಾ ಇದ್ದಾರೆ. ಅವರಿಗೆ ನಾನು ಕೆಂಪೇಗೌಡರು ನೆನೆಯುವಂಥ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ನಾವೆಲ್ಲರೂ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕೆಂಪೇಗೌಡರ ಅಭಿಮಾನಿಗಳಿಗೆ ನಾನು ಶುಭವನ್ನು ಹಾರೈಸ್ತೇನೆ. ಕೆಂಪೇಗೌಡರು ಅಂತೇಳಿದ್ರೆ ವರ್ಷಕ್ಕೊಂದ್ಸಾರಿ ನೆನೆಸ್ಕೊಳ್ಳುವಂಥ ಸನ್ನಿವೇಶ ಇವತ್ತು ಬರ್ತಾ ಇದೆ. ಆದರೆ ನಾವು ಜನಪ್ರತಿನಿಧಿಗಳಿದ್ದಾಗ ಇಡೀ ನೂರ ತೊಂಬತ್ತೆಂಟು ವಾರ್ಡ್ಗಳ ಸಾಮಾನ್ಯ ಜನರು ಸಹಿತ ಕೆಂಪೇಗೌಡರು ಯಾರು ಅಂತೇಳಿ ಕೆಂಪೇಗೌಡರು ಜಯಂತಿ ಮುಖೇನ ಅರಿವು ಮೂಡಿಸ್ತಾ ಇದ್ವಿ. ಅದ್ರ ಜೊತೆಯಲ್ಲಿ ಆ ವಾರ್ಡಿನಲ್ಲಿ ಹತ್ತು ಜನ ಸಾಧಕರನ್ನ, ಸಮಾಜ ಸೇವಕರನ್ನ ಗುರುತಿಸಿ ಗೌರವವನ್ನು ಸಲ್ಲಿಸ್ತಾ ಇದ್ವಿ. ಇವೆಲ್ಲ ಕಳೆದ ನಾಲ್ಕು ವರ್ಷದಿಂದ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿ ಆದರೂ ಸಹಿತ ನಾವೆಲ್ಲ ಉತ್ಸಾಹದಿಂದ ಕೆಂಪೇಗೌಡರ ಜಯಂತಿ ಮಾಡ್ತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹ. ಅವರಿಗೆ ಐನೂರ ಮೂರು ವರ್ಷ ಅಲ್ಲ, ಐನೂರ ಹದಿನಾಲ್ಕು ವರ್ಷ ಅಲ್ಲ, ಬೆಂಗಳೂರು ಇರೋವರೆಗೂ ಯಾರು ಬೆಂಗಳೂರು ಕಟ್ಟಿದ್ರು ಅಂದ್ರೆ ಕೆಂಪೇಗೌಡರು ಅಂತ ಹೇಳ್ತಾರೆ.
ಐನೂರು ಐನೂರ
ಕೆಂಪೇಗೌಡರು ಯಾರು ಅನ್ನೋದು ಯಕ್ಷ ಪ್ರಶ್ನೆ. ಅದು ಮುಂದಿನ ಪೀಳಿಗೆಗೆ ನಿರಂತರವಾಗಿ ಕೆಂಪೇಗೌಡರ ಬಗ್ಗೆ ಉಳಿಯುವಂಥ ಅಳುವ ಅಳಸು ಅಳಸು ಹೋಗದಂತೆ ಶಾಶ್ವತವಾಗಿ ಅವರ ಹೆಸರು ಉಳಿಸುವಂಥ ಕೆಲಸವನ್ನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ.
ಕುಮಾರಸ್ವಾಮಿಗೆ.
ಕೆಂಪೇಗೌಡರು ಜಯಂತಿನ ಕಾಂಗ್ರೆಸ್ಸಿನ ಸರ್ಕಾರದ ಆಚರಣೆ ಅಂತ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ಸಿನ ಆಡಳಿತ ಇವತ್ತು ಕೊಡ್ತಾ ಇರೋದು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರ ವಿಭಜನೆ ನಗರಕ್ಕೆ ಜಯಂತ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ವಿಭಜನೆ ಮಾಡದೆ ಕೆಂಪೇಗೌಡರಿಗೆ ಏನಾದರೂ ಗೌರವ ಕೊಡಬೇಕು ಅಂತ ಇದ್ರೆ, ಕೆಂಪೇಗೌಡರು ಕಟ್ಟಿರತಕ್ಕಂಥ ಬೆಂಗಳೂರು ಅಖಂಡ ಬೆಂಗಳೂರಾಗಿ ಉಳಿಬೇಕು ಅಂತ ಇದ್ರೆ, I T B T ಸಿಟಿಯಾಗಿ ಉಳಿಬೇಕು ಅಂತ ಇದ್ರೆ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಐದು ನಿಲ್ದಾಣ ಇವ್ರು ಮಾಡೋಕ್ಕೆ ಸಾಧ್ಯ ಆದರೆ ಬೆಂಗಳೂರು ಒಡೆದು ವಿಭಜನೆ ಮಾಡಿ ಈ ಕಾಂಗ್ರೆಸ್ ಕೀರ್ತಿಗೆ ಪತಾಕೆಗೆ ಒಂದು ಗರಿ ಬರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಆ ಒಂದು ಸಂದರ್ಭದಲ್ಲಿ ಇದು ರಾಜಕೀಯ ಸೇಡು, ಇದು ಯಾವುದೇ ಸರ್ಕಾರ ಬಂದಾಗ ಇದೊಂದು ಚಾಳಿ. ಬೇರೆ ಸರ್ಕಾರ ಇದ್ದಾಗ ಬೇರೆಯವ್ರು ಕರೆಯಲ್ಲ. ಇವತ್ತು ಅನೇಕ ಮುತ್ಸದ್ದಿಗಳಿದ್ದಾರೆ. ಎಸ್ ಎಂ ಕೃಷ್ಣ ಅವ್ರು ಕರಿಬೇಕಾಗಿತ್ತು, ಡಿ ವಿ ಸದಾನಂದ ಗೌಡರು ಕರಿಬೇಕಾಗಿತ್ತು. ಕೆಂಪೇಗೌಡರು ಪ್ರಾಧಿಕಾರ ಬೇಕಾದ್ರೆ ಡಿ ವಿ ಸದಾನಂದ ಗೌಡರು ಕೊಡೆ ಅನ್ನೋದು ಇದೆ. ಈ ಥರ ಇವತ್ತು ಪ್ರಾಧಿಕಾರ ಏನಾದರೂ ಆಗಿದೆ ಅಂದರೆ ಅದು ಪದ್ಮನಾಭ ನಗರದ ಎಲ್ಲ ಪಕ್ಷಾತೀತವಾಗಿ ನಮ್ಮ ಮುಖಂಡರು ಮಾಗಡಿ ಕೆಂಪಾಪುರಕ್ಕೆ ಆಯ್ಕೆ ಆಗಿರೋ ಸ್ಥಳಕ್ಕೆ ನಾವು ಸನ್ಮಾನ್ಯ ದೇವೇಗೌಡರನ್ನ ಕರೆದು ಅಲ್ಲಿ ಪ್ರಾಧಿಕಾರ ಮಾಡಬೇಕು ಅಂತ ಫಸ್ಟು ಅವರು ರಾಜ್ಯ ಸರ್ಕಾರದ ಈಗಿನ ಮುಖ್ಯಮಂತ್ರಿಗಳು, ಅಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಗಮನ ಸೆಳೆದ್ರು. ಸನ್ಮಾನ್ಯ ಆರ್ ಅಶೋಕ್ ಅವರು ಬೆಂಗಳೂರಿನ ಎಲ್ಲ ಬಿಜೆಪಿ ಶಾಸಕರ ನಿಯೋಗವನ್ನ ಅವರ ಸ್ಥಳಕ್ಕೆ ಜನ್ಮ ಆಯ್ಕೆ ಆಗಿರೋ ಸ್ಥಳಕ್ಕೆ ಕರ್ಕೊಂಡು ಸರ್ಕಾರದ ಮೇಲೆ ಒತ್ತಡ ತಂದರು. ಸನ್ಮಾನ್ಯ ಕೇಂದ್ರ ಮಂತ್ರಿಗಳು ಸನ್ಮಾನ್ಯ ಇವತ್ತು ನಮ್ಮ ಮಧ್ಯದಲ್ಲಿಲ್ಲ ಅನಂತಕುಮಾರ್ ಅವರು ಗಮನವನ್ನು ಸೆಳೆದ್ರು. ಇವತ್ತು ನಾಡಿನ ಅನೇಕ ಮಠಾಧೀಶರು, ರಾಜಕಾರಣಿಗಳು, ಸಾಹಿತಿಗಳು, ಎಲ್ಲರೂ ಹೋರಾಟಗಾರರು ಎಲ್ಲರೂ ಸಹಿತ ಭೇಟಿ ಕೊಡುವಂಥ ವ್ಯವಸ್ಥೆಯನ್ನ ಪದ್ಮನಾಭನಗರ ಜನತೆಯ ಪರವಾಗಿ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರು ನಾವು ಮಾಡಿದ್ವಿ. ಇನ್ನೂ ಹೊರಗಡೆ ಅನೇಕ ಪಕ್ಷಾತೀತವಾಗಿ ಇವತ್ತು ಸಹಕಾರ ಕೊಟ್ಟರು. ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ ಕೆಂಪೇಗೌಡರ ಪ್ರಾಧಿಕಾರ ಆಗಿದ್ದಕ್ಕೆ. ಇವತ್ತು ಕೇಂದ್ರ ಸಚಿವರು ಆಗಿದ್ದಾರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿ ನಮ್ಮ ಕ್ಷೇತ್ರದಲ್ಲಿದ್ದಾರೆ. ಯಾಕೆ ಕರೀಲಿಲ್ವೋ ಗೊತ್ತಿಲ್ಲ. ಅದು ಇದು ವೈಯಕ್ತಿಕ ಆಚರಣೆ ಅಲ್ಲ, ಇದು ಈ ನಾಡಿನ ಒಬ್ಬ ಧೀಮಂತ ನಾಯಕ ಬೆಂಗಳೂರು ಕಟ್ಟಂತ ಒಬ್ಬ ಕೆಂಪೇಗೌಡರಿಗೆ ಗೌರವ ಸಲ್ಲಿಸಬೇಕಾದ್ರೆ ಎಲ್ಲರ ಸಹಕಾರ ಬೇಕು, ಎಲ್ಲರ ಆಶೀರ್ವಾದ ಬೇಕು, ಎಲ್ಲರ ನಮನ ಸಲ್ಲಿಸುವಂಥ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವ್ಯವಸ್ಥೆ ಈ ಸರ್ಕಾರ ಮಾಡಬೇಕಾಗಿತ್ತು. ಅದಕ್ಕೆ ರಾಜಕೀಯನ ಸೇಡು ಕೆಂಪೇಗೌಡರ ಹೆಸರಲ್ಲಿ ಬೇಡ. ಈ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ, ಬೆಂಗಳೂರು ಅಭಿವೃದ್ಧಿಗೆ ಅವರದಾದಂಥ ಕೊಡುಗೆ ಇದೆ. ಅವರವರದ ಯಾವುದೇ ಪಕ್ಷದಲ್ಲಿ ಇರಲಿ, ಅವರದಾದಂಥ ಒಂದು ಬೆಂಗಳೂರಿಗೆ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಆ ಆ ಕೊಡುಗೆ ಬೇಕಾದರೂ ಸಹಿತ ಗುರುತಿಸಿ ಗೌರವವನ್ನು ನಮನವನ್ನು ಸಲ್ಲಿಸುವಂಥದಕ್ಕೆ ಆಚರಣೆ ಸಂದರ್ಭದಲ್ಲಿ ಕರಿಬೇಕಾಯ್ತು ಅಂತ ನಾನು ಭಾವಿಸಿದ್ದೀನಿ.